ಎಂದು ಬರ್ತಿ ಹೇಳ ಚಮಕಂಡಿ ಮನೆಯಲ್ಲಿ. ಇವ್ನವ್ನ್ ರೊಕ್ಕ ಮಾಡ್ಕೊಂಡ್ ಬರ್ಬೇಕು, ನಮ್ಮ ಹುಡ್ಗಿನ ಹೊಲಸ್ಬೇಕು ಅಂದ್ರ ಇವನ್ ಕೈಗೆ ಕ್ಯಾಮ್ರಾ ಕೊಟ್ರು ಮರ್ರೆ.
700 ರೂಪಾಯಿ.
ಅವ್ನ್ ಬರೇ ಅಲ್ಲಿ ನಾವು ತಿನ್ನೆ ಚೋಳ್ ತಿನ್ನಿ. ಅವ್ನು ಏನ್ ತಿನ್ ಸತ್ತು ಆದ್ಗಿದನ್ನ ಬಿಟ್ಟು ಬಂದ್ಬಿಟ್ನಪ್ಪ. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ, ಯಾವಾದ್ರೂ ಒಂದ್ 50,000 ಅಡ್ವಾನ್ಸ್ ಕೊಡ್ತಾನ, ಒಂದ್ ಮಾಂಡ್ ಕೋತ ಕೊಟ್ಟ ಕೊಡ್ತಾನ. ಅದನ್ನ ನಸಕ್ನ್ಯಾಗ ನೀರಾಗಿ ಕಲ್ಲಿಗೆ ತಿಕ್ಕಿ ಹೊಂಟ್ರ ಮುಗಿದು ಹೋತ ಅವ್ನ ಹಾಡಿ. ಇವನ್ ಕಡೆ ಒಂದ್ 50,000 ರೂಪಾಯಿ ಇಸ್ಕೋದು, ಮತ್ ಇನ್ನೊಬ್ಬ ಇರ್ತಾನ ಅವ್ನ ಕಡೆ ಒಂದ್ 50,000 ಇಸ್ಕೋದು, ಎರಡು ಕಡೆ 1 ಲಕ್ಷ ತಗೊಂಡ್ ಊರ್ ಬಿಟ್ಟು ಕೊಡುದು. ಮತ್ ಮುಂದಿನ ಸಲ ಕಬ್ಬು ಎಲ್ಲ ವಾದ್ಯಂದ ಊರಿಗೆ ಎಂಟ್ರಿ ಕೊಡುದು, ಮತ್ ಕಬ್ಬಿನ ಸೀಸನ್ ಚಾಲು ಆದ ಮತ್ 1 ಲಕ್ಷ ಇಸ್ಕೊಂಡು ಊರ್ ಬಿಟ್ಟು ಬಿಡುದು. ಇಷ್ಟೇ ಐತಿ ಜೀವನ. ಸುಮ್ಮ ಅವನು ಅಲ್ಲೇ ಇಲ್ಲೇ ದುಡ್ಯಾಕ ಹೊಕ್ಕಿ ನಾವು. ಬೇಕಾದಷ್ಟು ಮಂದಿ ಇಲ್ಲೇ ದುಡ್ಕೊಂಡ್ ತಿನ್ಕೋತ ಕಮ್ಗ ಅದಾರ. ಪಾಪ ನನ್ನ ಸೊಸಿ ನಾ ಏನೋ ದುಡಿದು ಬಿಟ್ಟು ಹೋಯ್ಬಿಟ್ಟೆ. ನನ್ನ ಸಂಬಂಧ ಆಕಿ ಊಟ ಮಾಡ್ಯಾಳೋ ಇಲ್ಲೋ, ಅದನ್ನ ತಿಂದಾಳೋ ಇಲ್ಲೋ, ಏನೋ ಹೆಂಗದಾಳೋ ಏನೋ ಒಂದು ತಿಳಿವಲ್ದಾಗೈತಪ್ಪ. ಮೊದಲಕಿಗೆ ಕಬ್ಬಿನ ಅಡ್ವಾನ್ಸ್ನ್ಯಾಗ ಒಂದ ಮೊಬೈಲ್ ಕೊಡಿಸ್ಬಿಡ್ತೀನಿ ಬಸನಕ್ಕಿಗೆ. ಕಬ್ಬಿನ ಪಡ್ದಾಗ ಕೂತಕ್ಕಿ ವಿಡಿಯೋ ಕಾಲ್ ಮಾಡ್ಲಿ ನನಗೆ. ಕಬ್ಬಿನ ಪಡ್ದಾಗ ಕಬ್ಬಿನ ಮೇಲೆ ಅಡ್ವಾನ್ಸ್ ತಗದ ಕೊಡಿಸ್ತೀನಿ ಮೊಬೈಲ.
ಪಡದಾಗ ಕುಂತಗ ಮಾಡ ವಿಡಿಯೋ ಕಾಲ, ವಿಡಿಯೋ ಕಾಲ, ವಿಡಿಯೋ ಕಾಲ. ಐಲ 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 ಐಲ, ಪ್ರೀತಿ ಮಾಡಬೇಕು ಲೈಲ ಲೈಲ ಲೈಲ. ಪಾಸೋ ಪೇಲೋ, 4 ದಿನ ಉಳ್ದೈತಿ.
ಒಟ್ಟು ಹಾಡೇನಿಲ್ಲವ. ಅದು ಬೇಕು ಮೇನ್ ನಮಗ, ಹಾಡುಣಿಕೆ ಬೇಕು ನಮಗ.
ಯಾರು ಮೋಸ್ಟ್ಲಿ ಈ ಜಾತ್ರೆ ಪೀಪು ಉದಕ್ ಕರ್ಸಿರ್ಬೇಕು ಇವ್ರನ್ನ.
ಈ ಜಲದಟ್ಟಿನೊಳಗ ಕೊಳಲು ಕಳ್ಕೊಂಡಿನ ಹುಡುಕಾಡಕತ್ತೀನಿ.
ಕೊಳಲ್ ಸಿಗ್ಲಿಕ್ಕ ಏನಾತು, ನಂದು ತುತ್ತೂರಿ ಐತಿ. ಹೌದು, ಯಾರು ಬೇಡ ಅಂದಾರ?
ತುತ್ತರಿಗೆ ಮೂರ ತೂತಿರ್ತಾವ, ನನಗೆ ಏಳು ಬೇಕು.
ಡ್ರಿಲ್ ಕೊಡ್ತಾನೆ, ಎಷ್ಟು ಬೇಕು ಅಷ್ಟು ಹಾಕೋಲಿ. ಹೋಪ್ಲೆಸ್ ಪಿಲೋ.
As uneducated boots.
ಯಾಕೆ ಉಪ್ಪಿ ದಿಪ್ಪಿ ಮಾತಾಡ್ತಿ? ಹಿಂಗೆಲ್ಲ ದಾರ ನಿಂದ್ರದು ಸರಿ ಅನ್ಸಂಗಿಲ್ಲ. ನಾವು ಅರ್ಜೆಂಟ್ ಹೋಗ್ಬೇಕಾಗೈತಿ, ಸೈಡ್ ಸರಿ.
No sir, I am foreigns ಹಂಗಾಸ್ಗೋ.
ಹಿಂಗಾಸ್ಕೋ?
S.
ವಾರನ್ಸ್?
S.
Kannada ಬರಂಗಿಲ್ಲ ನಿನಗ?
No sir.
ಮತ್ತೆ ಇದೇನ್ ಹಿಂಗಾಸ್ಕೋ ಏನ್ ತೆಲುಗು ಅಲ್ಲೇ?
ಇಂಗ್ಲೀಷ್.
ಅಲ್ಲ, ನಾವು ನಿಮ್ಮವ್ ಏನಾರ ಬ್ರಿಟಿಷರಿಗೆ ಅಡಿಗೆ ಮಾಡಕ್ ಹೋಗಿದ್ದಳ?
ಇಲ್ಲ, ಅವ್ರು ಕ್ಯಾಶೋ ಪ್ರಾಕ್ಟೀಸ್ ಮಾಡ್ಸಕ್ ಹೋಗಿದ್ಲು.
ಹಾಗೆ ಒಂದ್ ದಿವ್ಸ ಅವು ಪಟ್ಟಿ ಹಾಕಿಸ್ಕೋತೇಳಿ ಎರಡು ಪಟ್ಟಿ ಹೋಗ್ಯಾವ ನೋಡಕ್ಕೆ.
ಎರಡು ಫೋಟೋ ತೆಗೋದಕ್ಕೆ ರೊಕ್ಕ ಸುಂಬರ್ದಿಲ್ಲ ಆಕಿ ಕಾಯಂ.
ಏನಾರ ಮಾಡಿ ಸರಿ ಹೋ, ಯಾಕೆ ಬಡಿಸ್ಕೋತೀನಿ ನನ್ನ ಕೈಯಾಗ?
ಯಾಕೋ ಏ ನನ್ ಏ ಬಡ್ ರಾಸ್ಕಲ್ ತಗೋ, ಯೋದಿಟ್ಟು ಹೋಗ್ಯಾವ, ಯೋದಿಟ್ಟು ಕಿತ್ಕೊಂಡು ಹೋಗ್ಬಿಡು ಕಡೆ.
ಏ ಮತ್ತೆ ಅವ್ರೆಲ್ಲ ಅದಾರ?
ಮತ್ತೆ ಯಾರಪ್ಪಾಜಿ?
ಪಟಾಕಸಿ ಹಚ್ಚಾರ ಹೊತ್ಕೊಂಡ್.
ಮತ್ ಮೂರು ಮಂದಿನ ಬಿಟ್ಟಲ್ಲ.
ಯಾರು?
ನನ್ನ ಸುಂದರವಾಗಿ ಗೋಡ್ಯಾಗ ಕುಂಡ್ರಿಸಿ ನಾ ಬರೋಬ್ಬರಿ ಕುಂಡ್ರಲಿಕ್ಕಂತ ಜಾಡಿಸಿ ನನ್ನ ಚಂಡಿ ಚೂಟಿ ದಂಡಿರ ಮುಂಡಾ ಮುಕ್ತಾಕ ಮುಂದೊಬ್ಬ ಚುರುಮರಿ ತುರಾಕ ಇನ್ನೊಬ್ಬ ಚಿಲ್ಲರ ಅರ್ಸಾಕ ನಂದಿನ ಹೆಣದ ಮೇಲೆ ಹೊಂಟ ತಲ್ಲಿ.
ಮತ್ತೇನ್ ಲೇ ಮಾಲಿಗಿಲ್ಲಿ ಹಾಕೊಂಡ್ ಪೇಟ ಸುತ್ಕೊಂಡ್ ಹೆಂಗ್ ಬಡ್ಡೆ ಚಡ್ಡಿ ಹಾಕೊಂಡ್ ತಯಾರಾಗಿಲ್ಲ.
ತೊಳೆದು ನೋಡಿದೆ ನೀನು ಮ್ಯಾಲೆ ನೋಡ್ಬೇಕಪ್ಪ ನೀನು. ಇದು ಲುಂಗಿ ಪುರೋಹಿತ್ ತಗೊಂಡ ಪಾಪ.
ಪೂರ ಆಯ್ತು.
ಹ್ಞೂ, ಅವ್ನ ಕಡೆ ಇದ್ದಿಲ್ಲ ಅಂತ ನಾನು ಕೊಟ್ಟಿನ ಅವ್ನಿಗೆ ದಕ್ಷಿಣ ಇಲ್ಲ ಅದಕ್ಕೆ. ಅಪ್ಪಾಜಿ ಅದು ಏನಾಗಿತ್ತು ಅಂತಂದ್ರೆ ನಾ ಒಬ್ನ ಓಡ್ಕೋತ ಹೋಗಿ ಬಾಯ ಬಿದ್ದೆ.
ಏನಾತಪ್ಪಾಜಿ? ಓಡ್ಕೋತ ಹೋಗಿ ಭಯ ಬಿದ್ದೆ.
ಹ್ಞೂ ಪೂಜೆ.
ಮೊದ್ಲ ನಿನಗ ಈಸ್ ಬರಂಗಿಲ್ಲ, ಅದಕ್ಕ ಹೊಟ್ಟೆ ಬಾತತ್ಲಿ, ನೀರ್ ಭಾಳ ಕುಡ್ದಕ್ಕಾಗ್ತದ.
ಅಯ್ಯಪ್ಪ, ಅದು ಪ್ರೀತಿಯಿಂದ ಬೆಳೆಸಿನ ಅದನ್ನ.
ಪ್ರೀತಿಯಿಂದ ಬಯಸು.
ಹ್ಞೂ, ಅದಲ್ಲ ಅಪ್ಪಾಜಿ, ನಾಲ್ಕು ಮಂದಿ ಎತ್ತೇ ಹೋಗದ್ರ ನನ್ನ.
ಹಾ, ಯಾಕಪ್ಪಾಜಿ ಕಾಡನಗತೆ 30,000 ಹಾಕ್ತಾನ ತಿಸ್ಕೊಂಡ್ ಊರ್ ಬಿಟ್ಟಿದ್ದೇನೆ.
ಯಪ್ಪ ಹಂಗಲ್ಲೋಪ್ಪ, ನೀ ಹೆಂಗ್ ಹೇಳುದಪ್ಪ, ಡೈರೆಕ್ಟ್ ಹೇಳ್ತ ನೋಡು.
ಹೇಳ್ಬಿಡಪ್ಪ.
ಮದುವೆ ಆತ್ ನಂದು.
ಮದುವೆ ಆತ?
ಹ್ಞೂ,
ಯಪ್ಪ ಭಾಳ ಚಲೋ ಆತ. ನಿಂದು ಮದುವೆ ಆತ?
ನಿಂದು ಮದುವೆ ಆತ ಅನ್ನಕ ನಾನು ಮನುಷ್ಯರಿಗೆ ಹುಟ್ಟೇ ಇಲ್ಲ ಅನ್ಲಿ.
ನಾ ಏನ್ ಬಂದ್ ನೋಡಿನಿ ಅಲ್ಲಿ
ಅದಕ್ಕೆ
ಹಂಗಾರ ಹೋಗ್ಲ, ಅದು ಸಂಬಂಧ ಇಲ್ಲ. ಒಟ್ಟು ಮದುವೆ ಆತಲ್ಲ ದೋಸ್ತ, ಭಾಳ ಚಲೋ ಆತ್ ನೋಡು.
ಹಾ ಆತಲ್ಲ. ಯಾಕ?
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಏ ನಿನಗೆ ಬಾಳ ಹೌದು, ನಿನಗೆ ಯಾಕೆ ಅನುಕೂಲ ಆತ್ಲೆ?
ದೋಸ್ತ ಒಂದ್ ಮಾತು ಹೇಳಿದ್ ನೆನಪೈತೆ.
ಏನಂದಿದೆ?
ಇನ್ ಮೇಲಿದ್ದ ನಾವಿಬ್ರು ಗರ್ಜಿಸಿದ ಕರ್ಣ, ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜರು ಇನ್ ಮ್ಯಾಲ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ್ಮೇಲೆ ನಿಮ್ ಹೆಂಡ್ರ ನಮಗೂ ಇರ್ಲಿ.
ಕಲಿಯುಗದಲ್ಲಿ 50-50 ಒಗ್ಗಟ್ಟಿರ್ಲಿ, ತಗೊಂಡು ಹೋಗ್ಬಿಡಿ ಸರ. ಅವ ನಾವಿಬ್ರು ಒಂಟಿ ಬೇಬರ್ಸಿದ್ದಂಗೆ ಇದ್ವಿ, ಹೇಳಿದ್ ನಡೀತಿತ್ತದು. ಈಗ ನಾನು ಮದುವೆಯಾಗಿ ದಾಂಪತ್ಯರಾಗಿದ್ದೀವಿ.
ನೀ ದಾಂಪತ್ಯಗರ ಇರು, ದಾಂಪತ್ಯ ದಾಟಿರ ಇರು, ಅದು ಸಂಬಂಧ ಇಲ್ಲ ದೋಸ್ತ. ಮಾಡಿದ ಮಾತು ಮಾತು ಮಾತಾಗಿರ್ಬೇಕು.
ಮಾಡಿದ ಮಾತು ಕ್ಯಾನ್ಸಲ್ ಆಗೈತಿ.
ಮಾಡಿದ ಮಾತು ಕ್ಯಾನ್ಸಲ್ ಆದ್ರ ಆಡಿದ ಮಾತರ ಐತಿಲ್ಲ, ಅದನ್ನಾರ ಇಟ್ಕೊಂಡ್ ಜೀವನ ಮಾಡು.
ಆಯ್ತಲ್ಲ, ನಾ ಅದಕ್ಕೆ ತಿನ್ನಾಕತ್ತೀನಿ.
ಏ ನಾಲಿಗೆ ಐತೋ ನಂದು ಇದು ಐತ್ಲಿ ಅದು.
ಅದೇನೈತದು?
ಮತ್ತೇನ್ಲಿ ಆಡಿದ ಮಾತು ನೆನಪಿರ್ಲಿಲ್ಲ ಅಂದ್ರೆ ಎದಕ್ ಮಾಡ್ತಿರ್ಲಿ? ಬರ್ಮೋಡ ಹಾಕೊಂಡ್ ಬಾಳೆ ನೀವು ಎಣ್ಣೆ ತಗೊಂಡ್ ಮದ್ದಿನ ಬಿಸಿಲ ಡಬ್ ಮಕ್ಕೋರಿ.
ಓಕೆ,
ಓಕೆ, ಏನು ಓಕೆ ಮಾರ್ಯಾನ? ಇಲ್ಲ ಬಿಡು, ಆಗುದಾಗಿ ಆಕಿ ಕೇಳ.
ಏನಂತ?
ನಮ್ ಮಾಡಲ್ ಯಾವ್ದು?
2018 ಮಾಡಲ್
Chassis,
Mahindra
tube,
tubeless ಐತಿ.
tyre,
ಅಮ್ಮಾರಪ್ಪು,
MRF ಕೇಳಿ ಇದ್ಯಾವ್ದು ಮಗನ MRF?
ಇದು ದೊಡ್ಡ ಟೈರ್ ಮಗನ, ಬಲೂನ್ ಟೈರ್ ಅಂತಾರಲ್ಲ, ಅಮ್ಮಾರಪ್ಪು.
ಓಹೋ ಓಹೋ, ಎಲ್ಲ ಓಕೆ. ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil,
ನಂದು ಹಾಕ್ಬೇಕು.
ಇಂಜನ್ ಸೀಸ್ ಆಕತ್ತದ.
ಆಕಿಗೆ ಹೇಳು, ನಮ್ ದೋಸ್ತ್ ಬಂದಾನ, ಸ್ವಲ್ಪ ತೆಗದ್ ಚಂದಂಗ ತೋರ್ಸತ್ ಹೇಳು.
ಏನಂತ? ಹಾ ಹೇಳ್ತ
ಮಕ ತೋರ್ಸತ್ ಹೇಳ ಮರ, ತಕ್ಕೊಂಡ್ ಹೇಳು, ತೋರ್ಸತ್ ಹೇಳಕ್ಕಿಗೆ.
ಕೌನ್ಸ್ದಾಗ ಇಟ್ಟು ಬಡಿಬೇಡ ಲೇಪ್. ಆ ಜೀವ ಜ್ಯೋತಿಯೇ ಅದೇ ಸತ್ತ ಅವಿ.
ಸತ್ತ ಬಿಟ್ಟಿ ನಾನು. ಹೆಣ ಹೊರಕತ್ತಾರ ಈಗ ನಂದು. ಹಾ.
ನೀನು ಕೋಪದಲ್ಲಿ ತುಂಬಾ ಸುಂದರವಾಗಿ ಕಾಣ್ತೀಯ. ಅಂದಾಗೆ ಇವನು ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕೆ ಇನ್ ಮ್ಯಾಲ ನಾ ಇಲ್ದಾಗ ಬಂದ ಅವ ಮಾಡೋ ಅಂತ ಹೇಳು.
ಯಾವ್ದಪ್ಪಾಜಿ? ಹಾ, ಅವ
ಮನ್ಯಾಗ ಕೆಲ್ಸ
ಕೌನ್ಸ್ದಾಗಿಟ್ಟು ಮಾತಾಡಬೇಡ.
ತಕೊಂಡ್ ಹೇಳ.
ಹಾ, ಇವ ನನ್ನ ಜೀವದ ಗೆಳೆಯ, ನಾವು ಭಾರಿ ಕ್ಲೋಸ್ ಫ್ರೆಂಡ್ಸ್.
ಅದನ್ನು ಹೇಳಕ್ಕೆ
ಮತ್
ಇಬ್ರು ಒಂದ ಚಡ್ಡಾಗ ಹಾಕ್ತಿದ್ವಿ ಕಾಲಲ್ಲೇ.
ಏನಲ್ಲೇ ಏ ನಾ ಎರಡು ಸಲ ತಕೊಂಡಿಲ್ಲ.
ನೀ ಯಾಕೆ ತಕೊಂಡೆ ಅಪ್ಪಾಜಿ?
ಯಾಕ್ರಪ್ಪ ಒಂಥರ ಜುಬ್ ಜುಬ್.
ಅದು ಬೆಲ್ಲದ್ದು ಕಾಕ್ ತಿಂದಿದ್ನಲ್ಲ, ಜಾಡ್ಸಿತ್ತಲ್ಲ ಅಪ್ಪಾಜಿ ಒಂದಿಟ್ಟ ಹೋಗಿ ಹಿಡಿದು ಇಳಿದಿತ್ತದಿಲ್ಲ.
ಅವಾಗಿಂದ ಅವಾಗ ನಾ ಲಂಗೋಟಿ ಹಾಕಕತ್ತಿದ್ದೆ. ನಾವಿಬ್ರು ಚಡ್ಡಿ ದೋಸ್ತರು, ಜೀವದ ಗೆಳೆಯರು.
ನೀ ಎಲ್ಲಿ ಹಾಕೋತಿ ಚಡ್ಡಿ? ಚಡ್ಡಿ ದೋಸ್ತರ ಹಂಗ ಅಡ್ಡಾಡ್ತಿಲ್ಲ ಬೇವರ್ಸಿ.
ಅವಾಗ ಸಣ್ಣ ಇದ್ದೆ, ನಿನ್ನ ಮಾತು ಮಾತಾಡ್ತ ನೋಡಿ, ಗಾಳಿಗಿರ್ಲಿ ಅಂತ ನಮ್ಮ ಹಂಗ ಬಿಡ್ತಿದ್ಲು.
ಯವ್ವ, ಯವ್ವ, ಯವ್ವ. ನಾಯಿ ಹೊಡಿತಾನೋ ಯಪ್ಪ, ನನ್ನ ಗಂಡನ ಗೊತ್ತಾಗೈತ್ ನನಗೆ.
ಹಂಗ ಬಿಡ್ತಿದ್ದಿಲ್ಲ ಹಂಗ
ಕಲ್ಲರು ಕೂಡ ಹೋಗ ಪಡ್ ಪಡ್ ಹೊಡೆದು ಹೋಗ್ಬಿಡ್ಲಿಕ್ಕೆ.
ಹಂಗ.
ಅವೇ ಇವ ಜೀವದ ಗೆಳೆಯ, ನನ್ನ ಆತ್ಮ ಸ್ನೇಹಿತ.
ಅದನ್ನು ಹೇಳಕ್ಕಿಗೆ ಎಷ್ಟೋ
ಒಂದು ಲಿಸ್ಟ್ ಅಲ್ಲಿ ಮಾಡ್ಕೊಳ್ಳಿ, ಅದನ್ನ ಹೇಳು ಅದನ್ನ ಹೇಳು ಅಂದ್ರೆ ಹೇಳೋ ಏನು?
ಮತ್ತೆ ಎಲ್ಲ ಹೇಳ್ಬೇಕಾಗತ್ತೆ.
ಹಾ ಹೇಳಲೇ.
ಎಷ್ಟೋ ಸಲ ನನ್ ತಕ್ಕಿಲ್ದಾಗ ಅವ ಕೊಟ್ಟ ಅಂತೇಳು. ಎಷ್ಟು ಸಲ ರೊಕ್ಕ ಇಸ್ಕೊಂಡೆ ಅಪ್ಪಾಜಿ?
ಹಾ ಬಾ,
ಒಂದೊಂದ್ ಜಿಬಿ 3 ಸಲ ಹಾಕಿಸ್ಕೊಂಡೆ ಅಪ್ಪಾಜಿ. ಒಮ್ಮೆ ಹೊಳ್ಳೆ ಹಾಕ್ಯಾನ ನನಗ
1 GB ಜಾಸ್ತಿ ಆತೋಡಿಗಿಲ್ಲಿ ಹಾಕಿದ್ದ 2 GB ಹಾಕ್ಯಲ್ಲ ಅವ.
ಬಡ್ಡಿಗೆ ಹಚ್ಚಿ ನಾವು
ಅವಿ ಇವ ನನ್ನ ಜೀವದ ಗೆಳೆಯ. ನನ್ನ ಮೊಬೈಲ್ಗೆ ಏನೋ ತ್ರಾಸಾದ್ರ ಅವ GB ಹಾಕ್ಯಾನ. ಹಿಂಗಾಗಿ ನಾವು ಇಬ್ರು ಯಾರನ್ನೂ ಬಿಟ್ಟು ಕೊಡಂಗಿಲ್ಲ. ಎರಡು ಕಂಪ್ನಿಯವ್ರು ಎಷ್ಟೋ ಮಂದಿ ಬಂದು ಮಾತಾಡಿ ಹೋದ್ರು, ಆದ್ರೆ ನಾವಿಬ್ರು ಹೊಡಿಲಿಲ್ಲ. ಹಾಗಾಗಿ ಮತ್ತೇನು ಹೇಳೋದಕ್ಕೆ ಇಲ್ಲ ಬಿಡು. ಅದಕ್ಕೆ ಅವ ನೀನ್ ನೋಡ್ತಾರಂತ ತುರ್ಸು ತುರ್ಸು
ನಾಯಿ ಹೊಡಿತಾನವ ಗೊತ್ತಾಗೈತ್ ನನಗೆ. ಅದ್ ಕಣ್ಣ ನೀರು ಬಂದು ಅದಕ್ಕ.
ಹಾಕೋರೋ ಇವ್ ತವನ್ ಕೂಡ ಮಾತಾಡಿ ಕಳಿಸಿನಿ.
ಹೆಲ್ಮೆಟ್ ತೋಲೆ ನಾಳೆ ಒಂದಿ
ಯಾರ್ದು
ಯಾರ್ದಲ್ಲ ನೀ ತಗೋ.
ಹೆಲ್ಮೆಟ್ ಬ್ಯಾಡ ನನಗೆ.
ಏನ
ನಿನ್ನ ಮಾತು ತೋರ್ಸಂದ್ ನಾನು. ಏ ಮಿಜಿಕರ ಬಾರ ಸೋಮವಾರ ಹೆಣ್ಮಗಳಿಗೆ
ಚೋಡೋಜಿ
ಏನು
ಚೋಡೋಜಿ
ಏಯ್ ಬದ್ಮಾಸ್ ನನ್ ಮಗನ, ತಟ್ ನನ್ ಮಗನ, ಲೋಫರ್ ನನ್ ಮಗನ, ಒಂದ್ ಲೀಟರ್ ಬುದ್ಧಿ ಐತೆ. ಹಂಡ್ರ ಆಗುದು ಉಪಯೋಗ ಅಲ್ಲ. 2 ದಿವ್ಸದ ಹಿಂದ್ ನೀ ದೊಡ್ಡವ ಆದದ್ದು ದೊಡ್ಡದಲ್ಲ.
ಹೇಳ್ರಿ
ಲೇ ಏನ್ರಿ ಸೋಡಾ ಸೋಡಾ ತಿನ್ಸಕ್ ಬರಂಗಿಲ್ಲ.
ಚೂಡ ಅಂತ ಯಾರಂದ್ರು?
ಮತ್ತೆ ಆಕೆ ಅಂದಳಲ್ಲ,
ಏ ಅಪ್ಪ ಚೂಡ ಅಂದ್ರೆ ಓಡೋಕಳಕಿ ಆಕಿ ಚೂಡ ಆಕಿ ಸುಡೋಸಿ ಅಂದ್ಲಕಿ ಸುಡೋಸಿ.
ಮತ್ತೇನು ಏನದು?
ಚೋಡೋಜಿ ಮುಜೆ ಶರ್ಮಾತೆ.
ಓ ತಿಂಡಿ ಹೆಣ್ಮಗಳ ಆಕಿ.
ಆ
ನಿಂಗೆ ಹೆಂಗ್ ಗೊತ್ತಾತು?
ಥಂಡಿದಿಂದ ಸರ್ಬತ್ ಬೇಕತ್ತ ಈಕಿಗೆ. ಲಸಿ ಐತ್ ಕುಡುತ್ತಾಳ ಕೇಳ.
ಕಪ್ಪ ಆಕೈತಿ, ಮತ್ತೆ ಕಪ್ಪ ಚೀಲ ಕಿತ್ ಹೊರಗೆ ಇಡ್ಬೇಕಾಕೈತಿ ನಾವು. ಗಾ
ನನಗ ನಾಚಿಕೆ ಬರ್ತದ ಹೇಳಿ ಬಾಡ್ಯಾಗ,
ಹ್ಮ್ ಹ್ಮ್ ಬಾ ಯಾವ ಬಾಡ್ಯಾಗ?
ಬಾಡ್ಯಾಗ ನನಗೇನ್ ಗೊತ್ತ, ಆಕಿ ಬಾಡ್ಯಾಗ ಅಂದ್ರು.
ಏ ಅವಿ ಯಾರ ಬಾಡ್ಯಾಗ?
ಅದು ಕೆಂಪ್ ಬಾಡ್ಯಾಗ.
ಹಾ ನಾನಕ್ಕೆ ಕೆಂಪಾಡಿ ಅಂದ್ರೆ ನಾನ ಇಲ್ಲಿ.
ಏಯಪ್ಪ ಸುಂದ್ರ.
ಹ್ಞೂ, thank you.
ಥು, ಅಲ್ಲಿ.
ಹ್ಞೂ, ಈ ಕೆಂಪಡ್ಯಾಗ.
ನೀ ನನ್ಗ್ಯಾಕ್ ಬಾಡಿ ಆತಾಳೆ? ಏನ್ ನನ್ನ ಏನ್ ಕೇಳಿ ಆಕಿ?
ಹಾ, ನೀನ್ ಅವನ ಮದುವೆ ಅದ್ಯಾಕ್ಲೆ?
ನನ್ಗ್ಯಾಕ್ ಬಾಡಿ ಆತಾಳೆ ಆಕಿ?
ಏ, ಆಕೆ ಪ್ರೀತಿ ನಂದಿರ್ಬೇಕು.
ಪ್ರೀತಿದ್ದ ಮಾಮ ಅಣ್ಣನ್ಲ.
ಹಾ, ನಿನ್ ತಪ್ಪಲ್ಲದು. ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು. ನಾ ಏನು ಕಿತ್ಕೊಲಿಲ್ಲ ಅದನ್ನ. ಡೈರೆಕ್ಟ್ ನಾನ ಅಲ್ಲಿ ಅದಕ್ಕೆ ಮ್ಯೂಸಿಕ್ ಬರೋಬ್ಬರಿ ಬರ್ಸ್ತ ನಾವ. ಏ ಅವಿ.
ಹ್ಮ್.
ಬರ.
ಸರಿ.
ಆಯ್ತಳ.
ಸರಿ ತೋರ್ಸಾಕ ಆಕಿ ನಿಂದೇನ್ ನಡ್ಬರ್ಕ ನಿಂದ ಸರಿಸ ಆಕಿ ತೋರಿಸ್ತಾಳ.
ರೇ, ಗೌರವ ಬೇಕು, ಗೌರವ. ಏನಲ್ಲಿ? ಹಾ.
ನೀ ಸರದ್ರಲ್ಲಿ ಆಕಿ ಮುಂದ್ ಬಂದ್ ತೋರ್ಸಕ, ನೀನ ಬರೀ ಹಿಂಗ ನಿತ್ರ ಮತ್ ನಾ ಏನ್ ನೋಡ್ಬೇಕು? ಆಕಿ ಏನ್ ತೋರ್ಸ್ಬೇಕು? ತಗೊಳ್ಳೆ ತಗೊಳ್ಳೆ,
ಏನು?
ಹೃದಯ ಬೇಕಾ, ಕಿಡ್ನಿ ಬೇಕಾ?
ಏ ಮಾವ.
ನಾವು ನಿಂಗ್ಯಾಕ ಅದು ಎಷ್ಟ್ ಚಂದ ಇದ್ದಿ, ಈಗ ಏನ್ ಪಿಕ್ಚರ್ದಾಗ ಫಸ್ಟ್ಗೆ ಬರ್ತಾಳ. ಏನಾಗಿದೆ ಈ ಪಟ್ಟಣಕ್ಕೆ? ನಾನು ಸುಶೀಲ. ಮೊದಲು ಜೀವನ ಸರಿಯಾಗೇ ಇತ್ತು. ಕಸಕ್ವಾದ ಗೆಳತಿಯರ ಜೋಡಿ ಕೊಳವಿ ತಂಬಾಕ್ ತಿಕ್ಕಿ ಸೊಂಡ್ಯಾಗ ಇಟ್ಕೊಂಡು ಸೊಂಡ ಹರಿದು ಹೋತು. ಮೊದಲಿನ ತರ ಈಗ ಯಾವುದೂ ಇಲ್ಲ.
ಏ.
4 ದಿವಸದಾಗ ಏನ್ ಮಕ್ಕತ್ತ ನೋಡ್ಬೇಕು.
ಏ ಎಲ್ಲ ಆಗ್ತದ ಬಿಡ ಮಾಮ, ಹಂಗ ಯಾಕ್ ಮಾತಾಡ್ತೀಯ ಮಾವ?
ಏನ್ ಆಕತ್ 4 ತಿಂಗಳ?
ಯಪ್ಪ, ಇದು ಏನು ಮರೆ ಬ್ಯಾರನ ಹೊಂಟಲ್ಲ ಇದು. ನೀವು ಅವ್ರನು
ಯಾರು?
ಬಾ ಮನ್ಯಾಗ ನೋಡ್ತೀನಿ.
ಏ ಏನ?
ಒಳ್ಳೆವ ಅವ ಮುಂದೆ ನೀವು.
ಮುಜ್ಬಾಯ್. ಮಾಮ, ನನ್ ಮದ್ವೆ ಆಯ್ತ.
ಮದುವೆ ಆತ?
ಹಾ.
ಅವನ ವಾಸ ಹಂಗಾತ.
ಯಾರ ಜೋಡಿ?
ಚಂದುಳ್ಳ ಚಂದ್ರಮ್ಮ
ಎಲ್ಲ ನಾವು
ಇಲ್ಲೇ ಅದಾರ ನೋಡು.
ಯಾವ ಇವನ್ ಜೋಡಿ?
ಹಂಗದಾರ ನೋಡು ಮಾವ, ಹಂಗ ಸುದೀಪ್ ಸುದೀಪ್ ಇದ್ದಂಗ.
ಹಡ್ರ್.
ಸುದೀಪ್ ಅಂತ ನಾನ್ ಅಂತೀನಿ, ಹಾಡ್ರ ಅಂತ ಹಂದಿಗಾಕ್ಲೆ.
ಏ ಅವಿ, ಸಿಂಹದ ಗರ್ಜನೆ ಅದು.
ಅಯ್ಯ ನಿಮ್ ಸಿಂಹ.
ಸಿಂಹ ಗರ್ಜನೆ ಹಡ್ರ್ ಮಾಡ್ತತಾನ.
ಹಾ, ಸಿಂಹ ಇವೆಲ್ಲ.
ಅವ್ನ್ ಹವಾ ಹಾಕಿದ ಬಲೂನ್ ಆಗ್ಯಾನ ಮನ್ಯಾಗ ಹಡ್ರ್ ಸಿಂಹ ಅಂತ.
ಹಾ.
ನೋಡ, ನಾ ಹೇಳಿಲ್ಲ.
ನೋಡವಿ, ನಾ ಇಲ್ಲ ಅಂತೇಳಿ ಏನೋ ತಲೆ ತುಂಬಿ ಅವ 3 ಗಂಟೆ ಹಾಕಿ ತಾಳಿ ಕಟ್ಟಾನ.
ಬೋಲ್.
ಆ ಬಂದನಿಗೆ ಧೈರ್ಯ ತಗೋ, ಕಿತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಎಂದರು ಚಿಂತೆ ಇಲ್ಲ.
ಯಾರ?
ಅಲ್ಲ ಅಣ್ಣ, ಮತ್ತೆ ಈಕಿ ತಲೆ ಕೂದ್ಲದಲ್ರಿ
ಅಪ್ಪಾಜಿ, ಈಗ ಯಾರು ನೋಡ್ತೀರಿ ನೋಡಿಬಿಡ್ರಿ.
ಮುಂದ್ರಿ.
ನಮ್ಮ ಮನೆಗೆ ಏನಾರ ಎಂಟ್ರೆನ್ಸ್ ಆದ್ಲಿಕ್ಕಿ ನಮ್ಮವ್ವ ಮೇನ್ ಡೋರ್ಗೆ ನಿಂತಿರ್ತಾಳ ಕತ್ತಿ ಬಟ್ಲ ತಗೊಂಡು.
ಹಾ ಹಾ
ಈಕಿ ಬಂದ್ ಅಂದ್ಕೊಂಡು ಸ್ಟೈಲ್ ತುರ್ಬ ಹಿಡಿದು ತಿರುಗಿ ಹಿಂಗ ಮೊಣಕಾಲ್ ಸಂದಾಗೆ ಇಟ್ಕೊಂಡು ಹಂಗ ಚರ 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 ಕಿತ್ತಿ ಎಸೆದ್ ಬಿಡ್ತಾಳ ಆಕಿ. ಮನಿ ತುಂಬ ಕೂದ್ಲ ಕೂದ್ಲ
ವಡ್ಡಿನ ಮೇಲೆ ಕಸ ಕೆತ್ತಂಗ.
ಕುರುಪಿ.
ಯಾರು
ರೋಡ್ ಐತಿ, ರೋಡು ರೋಡು.
ರೋಡ್ ಇದ್ರ ನೀ ಏನಾರ ಮಾತಾಡ್ತೇನ?
ಮನ್ಯಾಗ ಹೋಗಿ ಕಾಲ್ಮರ್ಲಿ ಹೊಡಿ ನಡೀತಿ, ರೋಡ್ ಐತಿ.
ಕೂದ್ಲ ತಂಟಕ್ ಬಂದಿ.
ಏ ಗೆಂಡಾಗೆ ಗೆಂಡ.
ಏ ಯಾಕೆ ಎಡೆ
ಗಂಡಾಲ ನಿಮ್ಮ ಅವ್ನಿ ಜೆಂಡ ನೀ.
ಮಾವ,
ಊರಿ ಬಿಡ್ತೀನಿ ಹಿಂಗೆ ಜೆಂಡ ಊರಿ ಬಿಡ್ತೀನಿ.
ಕಾಡ್ ನಿನ್ನಿಂದ ತಪ್ಪಿಸ್ಕೊಂಬಂದ್ ಗಂಡ ಮೃಗ ಇವ ಗಂಡ ಅಂತ ಈಕೆ.
ನನಗರ ಯಾರದಾರ ಮಾವ?
ಹಾ
ತಂದಿನ ತಾಯಿನ ಬಂಧುನ ಬಳಗನ ನೀನ ನಮ್ಮ ಅಣ್ಣಾಗಿ ನನ್ನ ಉಡಿ ತುಂಬಿಸ್ ಕಳ್ಸ ಏನ
ಲವ್ ನಿಮ್ಮ ಗತ್ತ ಕಲ್ತಾರ ಮಕ್ಕಳು. ಲವ್ ಮಾಡು ಮಟ ಮಾಡ್ತಾರ, ಕೈ ಕೊಟ್ಟು ಮತ್ತೊಬ್ನ ಮದುವೆ ಆಗ್ಬೇಕಾರ ಅವ್ರು ಹೆಣ ಅಂದಾರ, ಹೆಣ ಆಗಿ ಹೋಗ್ರಿ ನಿಮ್ಮ ಅವ್ರು.
ಹಾ
ಏನ
ಹೌದ್ ಬಿಡ್ಲಿ, ಆತ್ ಮುರುತಾವ್ ನಮ್ ಅವ್ನ ಎಲ್ಲ ಹಣ್ಣು ಮಟ್ಟ ಅಂದ ಚಿನ್ನಾರ ಮುದ್ದು ಬಂಗಾರ ಅಂತಾರೆ, ಈಗ ಅನ್ನ ಅಂತಾರ ಇವ್ರು. ಅವ್ರ ಅನ್ನ ಆತಲ್ಲ ನಿನ್ನ ನನಗೆ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಸಬಾಸ್ ಅಲ್ಲ ನೀ
ಅದೇ ನೀನ ಅಷ್ಟ ಅಲ್ಲ, ಈ ಭೂಮಿ ಮೇಲೆ ನಮ್ಮಂತ ಅಮಾಯಕ ಹುಡುಗರನ್ನ ಮಳ್ಳ ಮಾಡಿ ಯಾರ್ಯಾರ ಅಣ್ಣ ಅಂದ ಕೈ ತೊಳ್ಕೊಂಡ್ ಹೋಗ್ತಾರ ಅವ್ರಿಗೆಲ್ಲರಿಗೂ ಬಗಲಾ ಕುರಾಗಿ ಬಸಿಲ್ ನಿಮ್ಮ ಅವ್ರು ನೀವು.
ಏ
ಇದು ನಮ್ಮಂತ ನೊಂದ ಪ್ರೇಮಿಯ ಹುಡುಗರ ಶಾಪ.
ಹೋಗ್ಲಿ, ನಿನ್ನ ಶಾಪ ಏನ್ ತಟ್ಟಂಗಿಲ್ಲ ನನ್ ಹೋಗ.
ಯಾಕೆ ತಟ್ಲಿಕ್ಕ ಬಿಡಲ್ಲಕ?
ಹಾ
ಆದ್ರ ಅವ ಏನ್ ಎಲ್ಲಾ ಹೇಳಿ ಮದ್ವೆ ಆಗ್ಯಾನೋ, ಇನ್ ಏನು ಹೇಳಾರ್ದ ಮದ್ವೆ ಆಗ್ಯಾನೋ?
ಎಲ್ಲಾ ಹೇಳೇನ, ಅವ್ರ ಅಪ್ಪಿಲ್ಲಂತ, ಅವ್ರು ಒಬ್ಬೇಕನದ ಅಂತ, ಒಬ್ಬನ ಮಗ ಅದಾನಂತ, ಬಾಳ ಆಸ್ತಿ ಐತೆ ಅಂತ ಎಲ್ಲ ಹೇಳೇನ.
ಏನೇನ್ ಹೇಳ್ಯಾನ ಅಷ್ಟ ಹೇಳ್ಯಾನ, ಮೇನ್ ಹೇಳ್ಬೇಕಾದದ್ದ ಹೇಳಿಲ್ಲ ಅವ.
ಏನ್
ಒಂದ್ ರೀತಿ ಅವ ಸಿಮ್ ಇಲ್ಲಾರ ಮೊಬೈಲ್ ಇದ್ದಂಗ.
ಹಂಗಂದ್ರ ಏನ್ ಮಾವ?
1500 ರೂಪಾಯಿ ಆಸೆಕ ಗೌರ್ಮೆಂಟ್ ದವಾಖಾನಿಗೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವು.
ಯವ್ವಾ ಮಾವ, ನೀ ಹೇಳೋ ಮಾತ್ ಕರೇನಾ?
ಈ ಊರಾಗ ಒಂಥರ ಜೀವ ಸಿಮ್ ಇದ್ದಂಗ ಅವ. ಪಾಯಿಂಟ್ ತೋರಿಸ್ತದ ಫೋನ್ ಹೋಗಂಗಿಲ್ಲ.
ಮಾವ, ಇವ ಯಾಕೆ ಪರಿಣಾಮ ಇಲ್ಲ ಅಡ್ಡಾಡಕತ್ತಾನ ಹಿಂಗ?
ಆಪರೇಷನ್ ಈಗ 4 ದಿನ ಆತ್ಲ, ನರ ಜಗ್ಗಾಡಕತ್ತಾವ, ಅಡ್ಡಾಡಕತ್ತಾವ.
ಅಯ್ಯಯ್ಯೋ ಮಾವ, ನನ್ನ ಜೀವನ ಹಾಳು ಮಾಡ್ದಲ್ಲೋ ಇವ ಟಕಳ್ಯ. ಜೀವನ ಹಾಳು ಮಾಡಕ್ ನಾನೇ ಬೇಕಾಗಿದ್ದೀನಿ.
ಆ ಕಡೆ ಅದನವ ಅಣ್ಣ ಮನಿ ಕಳ್ಸ್ಬೇಕಾರೆ ಅಳೋದು ತ್ರಾಸು ಭಾಳ ಆಕತಿ.
ಯಾರಣ್ಣ?
ನೀವಿಬ್ರು ಅಣ್ಣ ತಂಗಿ ಅಳಾಕತ್ರಿ ಕಳ್ಸ ಯಾರ್ದು ಆಯ್ತು.
ಮುಚ್ಚಬಾಯ್. ನಿನ್ನ ನನಗ ಅನ್ಯಾಯ ಮಾಡಿಬಿಟ್ರಲ್ರಿ.
ಎಷ್ಟು ದಿವಸ ಆತು ಮಾಡಿ ನಿನ್ನ ಅನ್ಯಾಯ?
ಏನ್ ಹೇಳಕ್ ನಾಚಿಕರ ಬರ್ತೈತೇನ?
ಯಾಕೆ ಅದೇ ಯಾಕೆ ನಾಚಿಕೆ?
ನಮ್ಮ ಮಾವ ಹೇಳಕತ್ತಾನ,
ಅವ ಕಾಯಿ ಮಾಡ್ತಾನ ನನ್ನ ಬಗ್ಗೆ.
ಇದಕ್ಕೇನ್ ಪರಿಣಾಮ ಇಲ್ಲಲ್ಲೋ ಮಾವ.
ಅದು ಸ್ವಲ್ಪ ನರ ಇದಾಗೈತಪ್ಪ, ಜೋಡಣೆ ಆಗಿಲ್ಲ ಅದನ್ನ.
ಏಯ್, ನಮ್ಮ ಮಾವ ಹೇಳಕತ್ತಾನ, ನೀವು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿರಂತ.
ಏನಂತ? ಟೈಮ್ ಬಂತು ಯಾರು ಹೇಳಿದ್ರು? ಸರ ನಂಗೆ ವಿಲನ್ ಮ್ಯೂಸಿಕ್ ಬಾರ್ಸ್ರಿ.
ತಿಂತಾವ ಯವ್ವ ಇವ ಯಾರು.
ಹಾಡು ಸಂತೋಷಕ್ಕೆ ಆರಿಕಾಟ. ಏನೋ ಬಡವರಾಸ್ಕಲ್, ನಾನು ಮಕ್ಕಳು ಆಪರೇಷನ್ ಮಾಡಿಸ್ಕೊಂಡಿದ್ದು
ಹೇಳು.
ಹೊಡಿತಾನವ ಹೊಡಿತಾನವ ಯಾಕೆ?
ನೋಡ್ ಮತ್ತಾತು.
ಮಾಡಿಸಾಕ ಕರ್ಕೊಂಡ್ ಅದಾವ ನಾನಲ್ಲ, ಮತ್ ನನಗ್ ಗೊತ್ತಿರ್ಲಾರ್ದ ಇನ್ಯಾರಿಗಿರ್ತದ?
ಅಪ್ಪಾಜಿ, ನೀ ಯಾವಾಗ ಮಾಡಿಸಿದೆ?
ಮೊನ್ನೆ 500 ಫೋನ್ ಪೇ ಮಾಡಂದಲ್ಲ ಅಪ್ಪಾಜಿ. ಅಣ್ಣ ಹತ್ರ ಅಂಕುರ್ ದುಡ್ಡು ಇಲ್ಲಪ್ಪ ಅಂತಂದ್ರೆ ಕರ್ಕೊಂಡ್ ಹೋಗ್ಕೊಂಡ್ ಬಾ, 1500 ಕೊಡ್ತಾರ, 1000 ನನಗ 500 ನಿನಗ ಅಂದೆ.
ಹ್ಮ್ ಹ್ಮ್ ಹೌದು.
ಮತ್ತ ಅವತ್ ಕರ್ಕೊಂಡ್ ಹೋಗಿ ಗೌರ್ಮೆಂಟ್ ದವಾಖಾನೆ ಮಾಡಿಸಿದ್ದೇನು?
ಏನದು?
ಮಕ್ಕಳ ಆಪರೇಷನ್.
ಅದ
ಅಯ್ಯಯ್ಯ ಮಾವ, ಚಕಲೆ ಜೀವನ ಹಾಳು ಮಾಡ್ದಲ್ಲೋ. ಆ ಎಲ್ಲಿ ಹೋಗ್ಲಿ?
ಏ ಸರ್ಲೆ, ನಿನಗೂ ಮಾಡೋದಾಗುದಿಲ್ಲ, ಮಾಡಾರ್ನು ಮಾಡಿಸ್ಕೊಡಂಗ ಸರಿ.
ಆಕಿ ಸತ್ಲಿ ಈಗ.
ಏಯ್, ನೀ ಒಮ್ಮೆ ಮಾಡಿ ಏನಂಗ ಸಮಾಧಾನ?
ಈಗ ಆಕಿ ಅಂತಾಳೆ ಈಗ. ಏ ಏನ ಅದು ಬಿಡಿಸಿ ಹೇಳ ನೀನು.
ಅವ ಎಷ್ಟು ಚಂದ ಮೇಲೆ ಮೇಲೆ ಮಾಡಕತ್ತಾನ.
ಏನು
ಸಮಾಧಾನ.
ಬಾ ನುಗ್ಸೋ ಬಾ. ಏ ಎದಕ್ಕೆ ಕಳಕತಿ?
ಆ ಆ?
ಆ ಆಪರೇಷನ್ ಆಗಿದೆ ದೊಡ್ಡದನ್ನದು. ಆ ಡಾಕ್ಟರ್ ಭಾಳ ಪರಿಚಯ ಅದಾರ ನನಗೆ. ಅವ್ರು ಕಿತ್ತಿಟ್ಟದು ಬಾಟ್ಲಿ ನೋಡಿನಿ ನಾನು.
ಹ್ಮ್ ಚಾಲ ಆತ್ ನೋಡ್.
ಆ ಬಾಟ್ಲಿ ಐತಿ, ಆ ಸರ್ ಹೇಳಿ ಆ ಬಾಟ್ಲಿ ತೊಗೊಂಬರ್ತೀನಿ.
ಅಪ್ಪಿ, ನೀ 300 ಬಿಟ್ಟು 400 ಕೊಟ್ರು ಅದ್ ಜೋಡ್ಸಕ್ ಆಗಂಗಿಲ್ಲ.
ಯಾಕಪ್ಪಾಜಿ ಯಾಕ?
ಅವ ಏನ್ ಬಾಟ್ಲಾಗ ಇಟ್ಟಿದ್ದಲ್ಲ, ಅವ ಡಾಕ್ಟರ್ ಒಂದ್ ನಾಯಿ ಸಾಕ್ಯಾನ ಗೊತ್ತತನ?
ಹಾ ಟಾಮಿ,
ಹಾ, ಆ ಟಾಮಿ ಜಿಗದಾಡ್ಕೊತ ಜಿಗದಾಡ್ಕೊತ ಬಾಯಾಗ ಇಟ್ಕೊಂಡ್ ಹೋಗ್ಬಿಟ್ಟತನ.
ನನ್ನೇ ನೋಡ್ರಿ ಟಾಮಿ.
ಇದರಲ್ಲಿ ನಿನ್ನ ಕೈ ಒಡವೆ ಇರಬೇಕು. ಅವಂಗಿದ್ರು ಅಷ್ಟ, ಇರ್ಲಿಕ್ಕೆ ಅಷ್ಟ. Tommy take it go away ಅಂದಿರ್ಬೇಕಿಕ್ಕಿ. ತಗೊಂಡು ಹೊಯ್ಕೋತ ಹೋಗ್ಬಿಡತ್ತದು.
ಹೊಡಿಬೇಡ ಯಪ್ಪ ನೀ.
ದೋಸ್ತ, ಆ ಟಾಮಿ ಎಲ್ಲೇ ಇರ್ಲಿ, ಯಾವುದೇ ಪರಿಸ್ಥಿತಿ ಒಳಗೆ ಇರ್ಲಿ, ಅದೇನೇ ಮಾಡ್ತಾ ಇರ್ಲಿ, ಅದ್ ಹೆಂಗಾರ ಮಾಡಿ ಹಿಡ್ಕೊಂಡು ಬಾರೋ.
ಆಯ್ತು, ನೀ ನನಗ್ ಮೋಸ ಮಾಡಿರ್ಬೋದು, ನಾನೇನು ಮೋಸ ಮಾಡಂಗಿಲ್ಲ.
ಏನ್ ಮೋಸ ಮಾಡ
ಹೋಗ್ತೀನಿ, ಟಾಮಿನಾರ್ ತರ್ತೀನಿ, ಇಲ್ಲ ಟಾಮಿದಾರ ತರ್ತೀನಿ.
ಯಾವ್ದಾದ್ರು ತಗೊಂಬಾರೋ. ಟಾಮಿ ಸಿಗ್ಲಿಲ್ಲ ಅವ್ ಮಕ್ಕಳದಾರ ತಗೊಂಬಾರೋ. ಅವ್ರಿಗೆ ಬೇಕಾ ಪುಟ್ಟು ಪುಟ್ಟು ಮಕ್ಕಳು ತಾನೇ
ಯಾರ ಮಕ್ಕಳು?
ನಿಮಗ?
ಏನ್ ಜೀವ ತಿಂತೀರೋ? ಏನ್ ಜೀವ ತಿಂತೀರಿ? ಆ ಮುಜ್ಬಾಯ್ ನಿಂದ ಟಾಮಿ ಅಂತ ಇವನ್ ಹೆಣ ಚಂದ ಮಾಡ್ಲಂತ ಏನ ಹಚ್ಚಿರಿ ಇಬ್ರು ಸೇರಿ.
ಯಾರ್ದು? ಅಕ್ಕಿನ ಬಡ್ದು ಅಕ್ಕಿನ ಮುಚ್ಚಂತಾಳಲ್ಲ.
ಆಯ್ತು, ಟಾಮಿ ಸಿಗ್ಲಿಲ್ಲ ಅಂದ್ರೆ ಏನ
ನೀ ಅಲ್ಲಿದ್ದೀರಿ ಇನ್ನೂ ಬಡದಾಳು ಹೋಗಿಲ್ಲ.
ಬಡದಳ ಬಿಡಲಿ ಬಿಡ, ಇನ್ ಮ್ಯಾಲ ದಿವ್ಸ ಬಿಡ್ತಾಳ, ಅದೇನ್ ಹೊಸದ ನೀನು?
ಏ ಹೋಗ್ಲಿ ಬಿಡ್ರಿ, ಅದ್ ಹೋದ್ರೆ ಏನಾಯ್ತು? ರಗಡ್ ಮಂದಿ ಇಲ್ಲನ?
ಅವನ್ ಹೋತಿಲ್ಲಿ
ಏ
ರಗಡ್ ಮಂದಿ ಅದಾರ.
ಆ ಏ ಮುಜ್ಬಾಯ್, ಏನ್ ಜೀವ ತಿಂತ್ಯಾ ನೀನ್?
ಅವ ಹಾ ಅಯ್ಯಪ್ಪ ಅಯ್ಯೋ
ಹೆಣ ಎತ್ಲಿ.
ಏನದವು ಏನ ಯಾರ
ಮಕ್ಕಳನ್ನ ಜೋಪಾನ ಮಾಡಮ್ ತಗೋ, ಯಾರನ್ನ ದತ್ತು ತಗೊಂಡು.
ಹಂಗ
ಮಕ್ಕಳನ್ನ ಜೋಪಾನ ಮಾಡ್ತಾವ.
ಹ್ಮ್.
ಮಾಡ್ಬಿಡು.
ಅವ್ರು ಇವ್ರನ್ನ ಯಾಕೆ ಜೋಪಾನ ಮಾಡ್ತೀರಿ? ಮತ್ ನೀವ ನನ್ ಬಿಟ್ಟು ಹೊಂಟದಿಂದ ನನಗಾರ ಯಾರು ಅದಾರ?
ಯಾರಿಲ್ಲ.
ನನ್ನ ದತ್ತಕ್ ತಗೊಂಡ್ಬಿಡ್ರಿ. ಅದ್ರ ವಾಗತ್ತಂಗ್ ಹಾಲು ಕುಡಿಸಿ ಜೋಪಾನ ನೋಡ್ಕೊರಿ.
ಸಾರಿ ಸರ್, ನಮ್ಮ ಮನೆಯಲ್ಲಿ ಅಷ್ಟು ಹಾಲಿಲ್ಲ,
ಯಾಕೆ? ಏಯ್, ಏನ್ ನೀ ಕುಡ್ಸರ್ಗತೆ ಮಾತಾಡ್ತಿ ಸರ್ಲೆ?
ಅವ ಕಿರ್ಕಿರಿ ಮಾಡ್ಬೇಡ.
ನಮ್ದು ಸಣ್ಣ ಡೈರಿ.
ಇವತ್ತು ನಮ್ದು ಫಸ್ಟ್ ನೈಟ್ ಐತಿ, ಸುಮ್ ಹೋಗ್ಬಿಡು.
ಫಸ್ಟ್ ನೈಟ್ ಐತೆ?
ಹಾ.
ಆಯ್ತು. ಮದುವೆಗೆ ಅಂಕುರ್ ಕರೀಲಿಲ್ಲ, ಮದುವೆ ಅಂಕುರ್ ನಾ ನೋಡೋ ಭಾಗ್ಯ ಇಲ್ಲ.
ಹ್ಮ್.
ಕೊನೆ ಪಕ್ಷ ಇವತ್ ನಡೆಯೋ ನೀನು ಬರ್ತ್ಯಾ? ಹ್ಞೂ, ನಾವಿಬ್ರು ಕುಡಿ ಕೊನೆ ಪಕ್ಷ ದಡಮ್ ದುಡು ನಡೆಯುವ ಫಸ್ಟ್ ನೈಟ್ ಆದ್ರೂ ನೋಡಿ ಹೋಗ್ಬೋದು.
ಸಾರಿ ಸರ್, ನಾವು ಫಸ್ಟ್ ನೈಟ್ ಅನ್ನು ಮನೇಲಿ ಇಟ್ಟಿಲ್ಲ,
ಯಾಕೆ? ಮತ್ತೆ ಎಲ್ಲಿ ಇಟ್ಟಿದ್ದೀರಾ?
ಟಾಮಿ ಬೆಡ್ರೂಮ್ನಲ್ಲಿ ಇಟ್ಟಿದ್ವಿ. ಏನು ಮೇನ್ ಸರ್ಕಲ್ದಲ್ಲಿ ಇಟ್ಟಿದೀವಪ್ಪ.
ಸರ್ಕಲ್ನಾಗ ಅಲ್ಲಿ ಎಲ್ಲ ಕುರ್ಚಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಬರಬರ ಐತೆ ಅಪ್ಪಾಜಿ?
ಹ್ಮ್ ಹಾ,
ನನಗೊಂದ್ ಸ್ವಲ್ಪ ಮುಂದಿನ ಸಿಟಿಗೆ ಟಪ್ಪಿಗೆ ತೆಗೆದಿಟ್ಟು ಬಿಡ ಅಪ್ಪಾಜಿ ಅಲ್ಲಿ.
ಇಲ್ಲ ಖರ್ಚಿಪ್ ಹೋದ್ರ ಬಂದು ಕುಂತ್ಬಿಡ್ ನೀನು.
ಆಯ್ತು, ಅಷ್ಟು ಮಾಡ್ಕೊಂಡು ಇಷ್ಟು ಮಾಡ್ಕೊಂಡ್ ಬರ್ರಿ.
ಏ ಹೋಗ, ಟಾಮಿ ಎಲ್ಲಿದ್ದ ನಾ ಹುಡುಕಾಡತ್ತೀನಿ ಬಂದ ನೀ.
ಟಾಮಿ ಬಂದ್ರು ನಿನ್ ಫಸ್ಟ್ ನೈಟ್ ಆಗೋದಿಲ್ಲ ತೋಲೆ. ನಿಮ್ಮವ್ರ ಫಸ್ಟ್ ನೈಟ್ ಆಗತ್ತ ನಿಮ್ಮವ್ರು. ನಿಮ್ದರ ಪ್ರಥಮ ರಾತ್ರಿ, ನಂದರ ಇವತ್ತು ಕತಲ್ ರಾತ್ರಿ. ಮುಗಿಸೇ ಬಿಟ್ಟಿರಲ್ಲ ನನ್ನ ಜೀವನ. ನಾನು ಶಾಪ ನಿಮ್ಮವ್ರ ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನೀವು.
ನಮ್ಮ ಮನ್ಯಾಗ ಕಾಟನೂ ಇಲ್ಲ.
ಮತ್ತೆ ಎಲ್ಲಿ ಮಕ್ಕೋತೀರಿ ನೀವು?
ನೆಲದ ಮೇಲ.
ಭೂಕಂಪ ಆಗಿ ಒಳಗೆ ಹೋಗ್ರಿ ನೀವು.
ಏ, ನಿನ್ನಂತ ಶಾಪ ನಮ್ಗೇನು ತಟಂಗಿಲ್ಲ ಹೋಗ.
ತಟ್ಟ ತಟ್ಟತತಿ ನಿತ್ಯ ಮಾತಾಡ್ತಿ ಅಂದ್ಮೇಲೆ ಹೊಕ್ಕಂತವ. ಏನ್ ಭೂಮಿ ಮೇಲೆ ನೀನ ಒಬ್ಬಕ್ಕಿದ್ದೇನ? ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ್ ಮಾತ್ರಕ್ಕೆ ಬರಗಾಲ ಏನ್ ಬೆಳಂಗಿಲ್ಲ.
ಏನ?
ಹ್ಮ್
ಮಳಿ ಆಗಿ ನಿಂತೈತೆ ಅಂದ್ ಮಾತ್ರಕ್ಕೆ ಬರಗಾಲ ಏನ್ ಬೆಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ. ಹಂಗ ಬಿಟ್ಟು ಅದ್ ಹುಡುಗಿ ಜಾಗಕ್ಕೆ ಮತ್ತೊಂದ್ ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನು ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ. ಅವನ್ ತಲೆ ಒಂದ್ ಕೂದ್ಲು ಉದ್ರೈತ ತಿಳ್ಕೊತಾನ ಅಷ್ಟ ನಾನು.
ಒಂದ
ಸಾಕು ಅದು ಒಂದ ಬಂದಿರ್ತೈತೆ. ಒಂದ್ ನಾಲ್ಕು ಸಲ ಅಬ್ಸರ್ವ್ ಮಾಡಿ ಬಿಳಿದ ಇಷ್ಟ ಬಂದಿರ್ತೈತೆ, ಅದ ಹೋಗೈತೆ ತಿಳ್ಕೊಂಡ್ಬಿಡ್ತಾನ.
ಹ್ಮ್.
ಏ ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ. ನಿನಗೇನ ಬಂಗಾರ ನಿನಗೇನ ಬಂಗಾರ ನಿನಗೇನ ಬಂಗಾರ ನಿನಗೇನ ಬಂಗಾರ.
ಬಂದರ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಏ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ, ನನಗ ಬೆಳ್ಳಿ ಕೊಡ್ಸಿ ಏನ? ನೀ ಏನ್ ಬಂಗಾರ ಕೊಡ್ಸಿ ಏನ, ನನಗ ಬೆಳ್ಳಿ ಕೊಡ್ಸಿ ಏನ?
ಮನಸ್ಸಿನ ಮ್ಯಾಲೆತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ.
ಹೌದು ನನ್ ಮಾವ.
ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ ಆದ್ರೆ ಹುಡುಗಿ ಉಳಿಯಲಿಲ್ಲ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನುನು ಒಂದ, ಸೋನುನು ಒಂದ ಜಾನುನು ಒಂದ, ತಪ್ಪಾಗಿ ತಿಳಿದೇನ ನೀ, ತಪ್ಪಾಗಿ ತಿಳಿದೇನ? ಅವಿ, ಇನ್ನು ಮೇಲೆ ಹೆದರಾಕ್ ಹೋಗ್ಬೇಡ ನೀನು. ನಿನಗೆ ನಾನು ಶಿಸ್ತಾಗಿ ಬಂಗಾರ ಕೊಡಿಸ್ತೀನ, ನಿನಗ ಬೆಳ್ಳಿ ಕೊಡಿಸ್ತೀನ, ನಿನಗ ಬಂಗಾರ ಕೊಡಿಸ್ತೀನ, ನಿನಗ ಬೆಳ್ಳಿ ಕೊಡಿಸ್ತೀನ.
ಕೊಡಿಸ್ಲೇ ಟಕಳ ಕೊಡಸು. ನೀ ಕಟ್ಕೊಂಡ್ ಹ್ಯಾಂಡ್ರ ಅಂದ್ಮೇಲೆ ನೀನ ಕೊಡಿಸ್ಬೇಕು. ನಾ ಎಲ್ಲಿದ್ದ ಕೊಡಿಸ್ಲ? ನನ್ನ ಹತ್ರ ಹರಿದ 6 ತಿಂಗಳ ತಗೊಳಕ್ ರಾಕಿಲ್ಲ. ನಾವು ನೋಡ್ರಪ್ಪ, ನನ್ನ ಪ್ರೀತಿ ಅಣ್ಣ ತಮ್ಮಂದ್ರ ಆಕಿ ಅದನ್ನ ಕೇಳಿದ್ಳು, ಈಕಿ ಇದನ್ನ ಕೇಳಿದ್ಳು ಅಂತ ಯಾರು ಕೊಡ್ಸಕ್ ಹೋಗ್ಬೇಡ್ರಿ.
ಏನ್?
ಯಾಕಂದ್ರೆ ಎಲ್ಲಾ ಕೊಡಿಸ್ಕೊಳ್ಳೋ ಮಟ್ಟ ಕೊಡಿಸ್ಕೊಂಡ್ ನಮ್ಮ ಜೋಡಿ ಜೀವನ ಮಾಡಾರಂಕ್ರು ಬಾಳ್ ಕಡಿಮೆ. ನಮ್ ತಲಿ ನುಂದಂಗ್ ಬೋಳಿಸ್ ಮತ್ತೊಬ್ಬನ ಮನಿ ಪಣತಿ ಹಚ್ಚಾರ ಬಾಳ್ ಮಂದಿ ಅದಾರ. ನಿಮ್ಮ ನಿನಗೆಲ್ ಕೊಡಿಸ್ಲಿ? ನೀ ಏನ್ ಹತ್ತಿದಕ್ಕೆ ಹೊಂದಿದಕ್ಕೆ ಹೊಯ್ಕೋತ ಹೋಗ ನೀನ್ ನೋವು. ಏ ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ ಅತ್ತಿಗೆ ಮಗಳೇನ, ನಿಮ್ಮ ಮಾವನ ಮಗಳೇನ? ನೀ ಏನ್ ಕಟ್ಕೊಂಡಾಕಿ ಏನ, ನನ್ನ ಬಿಟ್ಕೊಂಡಾಕಿ ಏನ? ನೀ ಏನ ಕಟ್ಕೊಂಡಾಕಿ ಏನ, ನನ್ನ ಬಿಟ್ಕೊಂಡಾಕಿ ಏನ?
ಬರ ಮಾತಾಡ್ತೇನೆ ಹೋಗ.
ಆಸೆಯ ಅದರಾಗ ಬರ್ತದೆ.
ಮುಚ್ಚಬಾರೆ.
ಏನ್ರ ಮಾತಾಡ, ಏನ್ ಮಾತಾಡೈತಿ ನಿನಗ? ನಿನ್ನ ದೈವ ಸುಮಾರು ಐತ. ನಾರ ಏನ್ ಮಾಡಾಕ್ ಬರ್ತೈತಿ?
ಏನ್
ಹಾಳಾದವನ್ ಅಂತವನ್ ಮದುವೆಯಾಗಿ ಮ್ಯಾಗ್ ಬಿದ್ರ ಕಲಾಸಕ್ಕಿ ಉಸಿರು ಗಟ್ಟಿ. ಅಂತವ ನಿನಗ್ ಅಂತವ ಬೇಕಾಗಿದ್ದಂದ್ರ ಹೊಯ್ಕೋತ ಹೋಗ್.
ಹಂಗೆಲ್ಲ ಅನ್ಬೇಡ ಮಾವ.
ನೀ ಅಂಕುರ್ ಚಲೋ ತಗೋತಾರ. 4 ದಿವ್ಸ ಹಂಗ ಮತ್ 4 ದಿವ್ಸ ಮುಂದಕ್ಕೆ ಹಾಕೋತ ಹಿಂಗ ಹೋಗ್ಬಿಡುದು ನೀವು. ಸತ್ಯಾನಾಶ.
ನನ್ನ ಹಣೆ ಬರ ಸರಿಲ್ಲ, ಏನ್ ಮಾಡ್ಲಿ?
ನಿಮ್ಮದ್ ನಿಮ್ದು ಮಾತಾಡಿ ಮಾತಾಡಿ ನನ್ನ ಹಣೆ ಬರ ಸರ್ ನಾಶ. ಎಲ್ಲಿ
ಏನೈತಿ ಜೀವನದಾಗ? ಹೋದೈತಿ ಮಣ್ಣಾಗ.
ಅದು ಮುಗ್ದತಿ. ಏ ಹುಡುಗಿ, ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. 3 ದಿನದ ಈ ಚಿಂತಿ ಸಂತಿ ಒಳಗ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ, ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ, ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. 3 ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ, ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏನೇನ್ ಕೇಳ್ತಿ ಕೇಳೋ ಮಾಸ್ತರ ನಿಂದು.
ಸುಮ್ಮ ನೀವೊಂದ್ ಗುಡಿವರ್ರು ಆ ಮಗುಗೊಂದ್ ಬಾರ್ಕೋಡ್ ಕೊಡಬಾರ್ದೊಂದು ಇಲ್ಲಿ ರಗಡ್ ತಿಪ್ಪ್ಯಾಗ ಬಿದ್ದಿರ್ತಾವ ತುರುಕ್ ನಡ್ದು. ಇದ್ಯಾಕ್ ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ ಅದು ಹಂಗ್ ಮಾಡ್ಕೊತ ಹೋಗ್ಬಿಡ್ರಿ ಸಾಕು.
ಆಯ್ತು,
ಹೆಂಗ್ ಮಾಡೋದು?
ನಾಳೆ ಯಾವ ಐತಿ ಸಂತೆ ಐತೆ ಊರಾಗ?
ನಾಳೆಗೆ ಐತೆ ಅದ್ ನೋಡು, ನಿಮ್ಮ ದೈವ ತಿರುಗುತ್ತೆ. ನಾಳೆಗೆ ಹೆಂಗಿದ್ರು ಸಂತೆ ಐತೆ, ಹೋಗ್ಬಿಡ್ರಿ ಚಾಲ ಮಾಡ್ರಿ.
ಹಾಸಿಗೆ ತರ್ಲಿಲ್ಲ.
ಅವ್ ನೀ ಇದನ್ನ ಹಾಕೋ, ಅದು ಇದೈತಂದ್ರೆ ನಿನ್ ಕಡೆ.
ಗಿಂಗ್ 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 ಅಂತತ್ಲ. ದಿಂಗ್ ದಿಂಗ್.
ಹ್ಮ್ ಹ್ಮ್.
ದಿಂಗ್ ದಿಂಗ್.
ಏನು ಜೀವ ತಿಂತೀರ ಇಬ್ರು ಸೇರಿ ಎಲ್ಲಾರು? ಮಾಡ್ಲಿ ವೈದ ಕಡೆ.
ಅವಿ, ಆ ಹೋದ, ನಾ ಹೋಗಮ್ಮಿ. ಬಾ.
ನಡಿ ಹೋಗೋಣ.
ದ್ವಾಪರ ದಾಟುತ್ತ ನನ್ನನೇ ನೋಡಲು, ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಮೀನದನಿಯೋಳೆ ಮೀನ ಕಣ್ಣ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯವಳೆ ಎದೆಗೆ ಇಳಿದವಳು ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೆ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೆ ಇನ್ನೇನಿದೆ.
ಸುರೇಶ್ ಕಾಂಬ್ಳೆ. ಸುರೇಶ್.